ಛೇ, ಅಪ್ಪದ್ದು ನೆನೆಸ್ಕೊಂಡ್ರೆ ಅಯ್ಯೋ ಅನ್ಸುತ್ತೆ. ಹಾ, ಅವಳಿಗೆ ಏನಂದ್ರೆ ಏನು ಗೊತ್ತಾಗಲ್ಲ. ಅವಳ ಮನ್ಸು ಚಿಕ್ಕ ಮಗು ಇದ್ದಂಗೆ, ಐದಾರು ವರ್ಷದ ಮಗು ಇರುತ್ತಲ್ಲ ಆ ತರ ಯೋಚನೆ ಮಾಡ್ತಾಳೆ ಅಷ್ಟೇ ಅವಳು. ಹಾ, ಕೆಟ್ಟದ್ ಯಾವ್ದು ಒಳ್ಳೇದ್ ಯಾವ್ದು, ಒಳ್ಳೇದ್ ಯಾರು ಹೇಳ್ಕೊಡ್ತಾರೆ ಕೆಟ್ಟದ್ ಯಾರು ಹೇಳ್ಕೊಡ್ತಾರೆ ಒಂದು ಅರ್ಥ ಆಗಲ್ಲ ಅಪ್ಪ ಅದಕ್ಕೆ. ಹಾ, ಆ ನೇತ್ರಿ ಇದ್ದಾಳಲ್ಲ ನೇತ್ರಿ, ಥೂ ಎಂತ ಕಂತ್ರಿ ಲೌಡಿನಪ್ಪ, ಏನು ತಿಳಿಯಲ್ಲ ಅಂತ ಹೇಳಿ ಆ ಪೊದ್ದುಗೆ ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಟು ಪಾಪ ಅದು ಅಣ್ಣಯ್ಯರ್ನು ಆ ಅಣ್ಣಯ್ಯನ ಮಗಳನ್ನು ಮಾತಾಡ್ಸಕ್ ಆಗಲ್ಲ ಅಂತೇಳಿ ಅಳ್ತೈತ ಅದು. ಹಾ, ಪಾಪ ಅದು ಯಾವಾಗ್ಲೂ ಸಣ್ಣ ಹುಡುಗರು ಕೂಟ ಆಟ ಆಟ್ಕೊಂಡು ನಲ್ತ್ಕೊಂಡು ಆ ಸಂತೋಷವಾಗಿ ನಕ್ಕೊಂಡಿರೋದು. ಆದ್ರೆ ಅಳ್ತಾ ಇದ್ರೆ ಅದ್ರ ಮಕ ನೋಡಕ್ಕೆ ಆಗಲ್ಲ, ಅಯ್ಯೋ ಅನ್ಸುತ್ತೆ. ಆದ್ರೆ ಆ ನೇತ್ರಿಗೂ ಆ ಕಾಳಮ್ಮಗೂ ಅದ್ ಯಾಕೆ ಹಂಗನ್ಸಲ್ವೋ ಏನೋ, ಯಾಕೆ ಒಂದ್ ಸ್ವಲ್ಪನಾದ್ರೂನು ಆ ಕರುಣೆ ಅನ್ನೋದೇ ಇಲ್ವಲ್ಲ ಅವ್ರಿಬ್ರಿಗೂನು. ಆ ಇನ್ನೇನ್ ಮಾಡಕ್ಕಾಗತ್ತೆ ಬಿಡು, ಅವ್ರು ಮಾಡೋದ ಅವ್ರು ಮಾಡೋ ಕರ್ಮನ ಅವರೇ ಅನುಭವಿಸ್ತಾರೆ. ಹಾ, ಆ ಕಾಳಮ್ಮಗೂ ನೇತ್ರಿಗೂನು ಆ ಎಷ್ಟೆಲ್ಲ ಆಗೈತೆ ಅವ್ರ ಜೀವನದಾಗೆ, ಆದ್ರೂನು ಸ್ವಲ್ಪನಾದ್ರೂ ಬುದ್ಧಿ ಕಲ್ತಿಲ್ಲ ಅವರು. ಅದ್ ಯಾವಾಗ ಬುದ್ಧಿ ಬರುತ್ತೋ ನೋಡೋಣ. ಆದ್ರೆ ನನ್ ಗಂಡ ಬರ್ಲೇ ಇಲ್ವಲ್ಲ, ಹೊಲ್ದಕ್ ಹೋಗಿ ಹುಡ್ಕಾಡ್ಕೊಂಬಂದ್ರು ಇಲ್ಲ, ಊರ್ ತುಂಬಾ ಹುಡ್ಕಾಡಿರು ಬರ್ರಿ ಎಲ್ಲೂ ಸಿಗ್ಲಿಲ್ಲ. ಹಾ, ಅದಿನ್ ಎಲ್ಗ್ ಹೋಗಿರ್ಬೋದು? ಅಲ್ಲ, ಉಮ್ದಂಗ್ ತಿಮ್ದಂಗೆ ಎಲ್ಲಿಗ್ ಹೋದ್ರು ಅವರು? ದೇಶಕ್ಕೆ ಹೋದವರು ಆಲೆ ಬೈಗಾತಲ್ಲಪ್ಪ, ಬರ್ಲೇ ಇಲ್ಲ. ಹಾ, ಇವರು ಏನಾದ್ರೂನು ಅವ್ರ ಅಮ್ಮ ನೋಡಿಕೊಂಡು ಏನಾದ್ರೂ ಗೌರಿ ಊರಿಗೆ ಏನಾದ್ರು ಹೋದ್ರ ನನಗೆ ಹೇಳ್ದಂಗೆ? ನಾನು ನಮ್ಮ ಅತ್ತೆ ಮಾತು ಕೇಳ್ಬೇಕಾಗಿತ್ತೋ ಏನೋ, ನಮ್ಮ ಅತ್ತೆಗೂ ಬೇಜಾರ್ ಮಾಡಿ ಮನೆ ಬಿಟ್ಟು ಹೋಗಂಗ್ ಮಾಡ್ದೆ. ನನ್ ಗಂಡ ಅವ್ರ ಅಮ್ಮಯ್ಯ ಮನೆ ಬಿಟ್ಟು ಹೋದ್ರು ಅಂತೇಳಿ ಅವ್ರು ಬೇಜಾರ್ ಮಾಡ್ಕೊಂಡ್ರು. ಇಬ್ರು ಬೇಜಾರ್ ಮಾಡ್ಕೊಂಬದಕ್ಕೆ ಒಂದ್ ರೀತಿಲಿ ನಾನೇ ಕಾರಣ ಆಗ್ಬಿಟ್ನೋ ಏನೋ. ಏನ್ ಮಾಡೋದು ಪಾಪ, ಆ ನಿಂಗಮ್ಮ ಕಿಟ್ಟಪ್ಪನ ಕಷ್ಟ ನೋಡ್ಲಾರ್ದೇನೆ ಕೊಟ್ಬಿಟ್ಟೆ. ಈಗ ನೋಡಿದ್ರೆ ನನ್ ಮೇಲೆ ಇಬ್ರು ಬೇಜಾರ್ ಮಾಡ್ಕೊಂಡಿರಂಗ ಇದಾರೆ. ಏನಪ್ಪ ಮಾಡೋದು, ನಮ್ಮ ಅತ್ತೆನೋ ಒಂಥರ ಸಮಾಧಾನ ಮಾಡ್ಬೋದು ಬಿಡು ಅನ್ಕೊಂಡು ಹಾ ಕೊಟ್ ಬಂದೆ. ನನ್ ಗಂಡನ ಅವಾಗ ಏನೂ ಅನ್ಲಿಲ್ಲ, ದುಡ್ಡು ಕೊಡು ಅವ್ರಿಗೆ ಅಂತಾನೆ ಹೇಳಿದ್ರು. ಆದ್ರೆ ಈಗ ನೋಡಿರಿ ಮನೆಗೆ ಬಂದಿಲ್ವಲ್ಲ, ಎದ್ದಾಗ ಮನೆ ಬಿಟ್ಟು ಹೋದಾರು ಹೊಲ್ತಕ್ ಹೋಗ್ತೀನಿ ಅಂತಾನ ಬರ್ಲೇ ಇಲ್ವಲ್ಲ. ಹಾ, ಎಲ್ಲಿಗೆ ಹೋಗಿರ್ಬೋದು?
ಲಕ್ಷ್ಮೀ ಲಕ್ಷ್ಮೀ
ಈ ಬಂದ್ರ? ಅಯ್ಯೋ ದೇವ್ರಿ, ಅಲ್ಲ ನೀವು ಎದ್ದಾಗ ಕಾಫಿನೂ ಕುಡಿಲಿಲ್ಲ, ಹಂಗ್ ಎದ್ದೋದ್ರಿ ಹೊಲ್ದಕ್ಕೆ. ಇವಾಗ ಬರ್ತಾ ಇದ್ದೀರಲ್ಲ ಬೈನಾಗಾಲೆ ಆರ್ ಗಂಟೆ ಆತು. ಎಲ್ಲಿಗೆ ಹೋಗಿದ್ರಿ? ಊಟ ಮಾಡಕ್ಕೂ ಬರ್ಲಿಲ್ಲ, ಬೆಳಗ್ಗೆನೂ ಊಟ ಮಾಡ್ಲಿಲ್ಲ, ಮಧ್ಯಾಹ್ನನೂ ಊಟ ಮಾಡ್ಲಿಲ್ಲ, ಈಗ ಬರ್ತಾ ಇದ್ದೀರಾ? ನಾನು ಎಲ್ಲೆಲ್ಲೆಲ್ಲ ಹುಡ್ಕಾಡ್ದೆ ಗೊತ್ತಾ ನಿಮ್ಮನ್ನ? ಹಾ, ಊರ್ ತುಂಬಾ ಹುಡ್ಕಾಡ್ದೆ, ಹೊಲ್ದಕ್ ಹೋಗಿ ಹೊಲ್ದಾಗ ಅಲ್ಲೆಲ್ಲಾದ್ರೂ ಮಲಗಿದಿರೋ ಏನಾದ್ರು ಅಂತ ಹೇಳಿ ಅಲ್ಲೆಲ್ಲ ಹುಡ್ಕಾಡ್ದೆ, ಎಲ್ಲೂ ಕಾಣ್ಲಿಲ್ಲ. ನನ್ಗಂತೂ ಎಲ್ಗ್ ಹೋದ್ರು ಅಂತ ಹೇಳಿ ಬಾಯಿ ಹೋದಂಗ ಆಗಿತ್ತು. ಹಾ, ಯಾಕ್ರಿ ಹಿಂಗ್ ಮಾಡಿದ್ರಿ? ಹಾ, ಎಲ್ಲಿಗೆ ಹೋಗಿದ್ರಿ ಇಷ್ಟೊತ್ತಿನ ತಕನ? ನಾನು ಎಷ್ಟೊಂದು ಹೆದರ್ಕೊಂಡ್ಬಿಟ್ಟಿದ್ದೆ ಗೊತ್ತಾ? ಯಾಕ್ರಿ ನನ್ ಮ್ಯಾಲ್ ಬೇಜಾರ? ನಾನೇನೋ ತಪ್ಪು ಮಾಡಿದ್ನಾ? ಆ ನಿಂಗಮ್ಮಗೂ ಕಿಟ್ಟಪ್ಪಗೂ ದುಡ್ಡು ಕೊಡ್ಬಾರ್ದಾಗಿತ್ತೇನೋ ಅಲ್ವಾ? ಹಾ, ಅತ್ತೆ ಮಾತು ಕೇಳಿ ದುಡ್ಡು ಕೊಡ್ದಂಗೆ ಸುಮ್ಮನೆ ಇದ್ದಿದ್ರೆ ಚೆನ್ನಾಗಿರೋದು ಅನ್ಸುತ್ತೆ. ನಿಮ್ಗೂ ಅದಕ್ಕೆ ಬೇಜಾರು ಅನ್ಸುತ್ತೆ ಅಲ್ವಾ?
ಲಕ್ಷ್ಮೀ, ನನಗೆ ಬೇಜಾರಾಗಿರೋದೇನೋ ನಿಜ, ಆದರೆ ನೀನು ದುಡ್ಡು ಕೊಟ್ಟಿದ್ದಕ್ಕೆ ಅಲ್ಲ. ನಾವು ಕಷ್ಟದಾಗಿರೋರ್ಗೆ ಸಹಾಯ ಮಾಡಿದ್ನ ನೋಡಿ ಸಂತೋಷ ಪಡೋದು ಬಿಟ್ಟು ಆ ಬೇಜಾರು ಮಾಡ್ಕೊಂಡು ನಮ್ಮ ಮೇಲೆ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಮಗಳು ಮನೆಗೆ ಹೋಗ್ತೀನಿ ಅಂತ ಹೇಳಿ ಮನೆ ಬಿಟ್ಟು ಹೋತಲ್ಲ ನಮ್ಮ ಅಮ್ಮ, ಅವ್ರ ಮೇಲೆ ನನಗೆ ಸಿಟ್ಟು, ನಿನ್ನ ಮೇಲೇನು ಬೇಜಾರೇನೂ ಇಲ್ಲ. ಹಾಂ.
ಆ ನಿಜ ಹೇಳ್ತಾ ಇದ್ದೀರಾ?
ಹ್ಞೂ ಲಕ್ಷ್ಮಿ, ನಿನ್ನ ಹಣೆಗೂ ನಿಜಾನೇ. ನಿನ್ ಮೇಲೆ ನನ್ಗೆ ಯಾವ ಬೇಜಾರು ಇಲ್ಲ. ಹಾ, ನಮ್ಮ ಅಮ್ಮನ ಮೇಲೆ ಬೇಜಾರು, ಹಾ, ಮನೆ ಬಿಟ್ಟು ಹೋದ್ರಲ್ಲ ಅಂತನ.
ಮತ್ತೆ ಬೆಳಗ್ಗೆಯಿಂದ ಎಲ್ಲಿಗೆ ಹೋಗಿದ್ರಿ ನೀವು? ಉಂಬಕ್ಕೂ ಬಂದಿಲ್ಲ. ಆ ಎಲ್ಲಿಗೆ ಹೋಗಿದ್ರಿ ಹೇಳಿ? ನಾನು ಎಷ್ಟು ಬೇಜಾರ್ ಮಾಡ್ಕೊಂಡಿದ್ದೆ ಗೊತ್ತಾ? ನೀವು ಊಟ ಮಾಡಕ್ ಬಂದಿಲ್ಲ ಅಂತ ಹೇಳಿ ನಾನು ಊಟ ಮಾಡ್ದಂಗೆ ಸುಮ್ಮನೆ ಇದ್ದೆ. ತಿರ್ಗಾ ಆ ಗುಂಡಜ್ಜಿ ಬಾನು ಬಂದು ಬಲವಂತ ಮಾಡಿ, ನಾನು ಅಡ್ಗೆನೂ ಮಾಡಿರ್ಲಿಲ್ಲ, ಬಾನುನೇ ಹೋಗಿ ಅವ್ರ ಮನೆ ಚಿತ್ರಾನ್ನ ಮಾಡಿದ್ಲಂತೆ, ತಗೊಂಬಂದ್ ಕೊಟ್ಲು ತಿನ್ನು ಅಂತ ಹೇಳಿ. ಹಾ, ಗುಂಡಜ್ಜಿನೇ ನಿಂತ್ಕೊಂಡು ತಿನ್ನು ಅಂತ ಹೇಳಿ ತಿನ್ಸಿ ಹೋಯ್ತು. ಹಾ, ನನ್ನೇ ಬೈದ್ರು.
ಅಮ್ಮ ಹಿಂಗೆ ಜಗಳ ಮಾಡ್ಕೊಂಡು ಬೇ ಹೋತಲ್ಲ ಮನೆ ಬಿಟ್ಟು, ಅದಕ್ಕೆ ಬೇಜಾರಾಗಿತ್ತು. ಹಾ, ಒಂದ್ ಕಡೆಗೆ ದುಃಖ. ನಾವು ಚಿಕ್ಕ ವಯಸ್ಸಾಗಿದ್ದಾಗ ನಮ್ಮ ಅಮ್ಮಯ್ಯ ಕಷ್ಟಪಟ್ಟು ಕೂಲಿ ಪಾಲಿ ಮಾಡಿ ನಮ್ಮನ್ನು ಸಾಕಿತ್ತು. ಮದುವೆ ಮಾಡೋಕ್ಕೂ ಕಷ್ಟಪಟ್ಟು ಸಾಲನೂ ಮಾಡ್ಕೊಂಡಿದ್ವಿ ನಾವು ಸಾವ್ಕಾರ ಹತ್ರನ. ಹಂಗೆಲ್ಲ ಕಷ್ಟಪಟ್ಟು ನಮ್ಮನ್ನು ಬೆಳೆಸಿದ್ರು. ಈಗ ಮನೆ ಬಿಟ್ಟೋದ್ರು ಅಂತನ ದುಃಖನೂ ಆಗಿತ್ತು, ಒಂದ್ ಕಡೆಗೆ ಅವ್ರ ಮೇಲೆ ಬೇಜಾರು ಆಗಿತ್ತು, ಅರ್ಥ ಮಾಡ್ಕೊಂಬ್ಲಿಲ್ವಲ್ಲ ನಿನ್ನ ಅಂತನ. ಹಾ, ಅದೇ ನಾನು ಬೆಳಗ್ಗೆಯಿಂದ ಮನೆಗೆ ಬರ್ದೇ ಇರೋದ್ ಕಾರಣ ಹಾ ಅದಲ್ಲ, ಅದೇ ನಮ್ಮ ಸಣ್ಣಮ್ಮ ಇತ್ತಲ್ಲ ಈರಮ್ಮ, ಅವ್ರ ಮಗಂತಾಗೆ ನಾನೊಂದು ಎರಡು ಸಾವಿರ ಸಾಲ ಇಸ್ಕೊಂಡಿದ್ದೆ ಆವಾಗ. ಹಾ, ಅದಾಲೆ ತುಂಬ ದಿನ ಆಗೋಯ್ತು, ಕೊಟ್ಟಿರ್ಲಿಲ್ಲ, ಅವನು ಕೇಳಿರ್ಲಿಲ್ಲ. ಬಿಡೋ ಏನ ಕೊಡಿವೆಂತೆ ನಿಂತ ದುಡ್ಡಿದ್ದಾಗ ಅಂತ ಅಂದ. ಅವಾಗ ನಮ್ಗಿನ್ನು ಜಮೀನು ಸಿಕ್ಕಿರ್ಲಿಲ್ಲ, ಏನು ಸಿಕ್ಕಿರ್ಲಿಲ್ಲ, ಕೂಲಿ ಮಾಡ್ಕೊಂಡು ತಿಂತಿದ್ವಿ. ಅವಾಗೇನೋ ಕಷ್ಟ ಆಗಿತ್ತು, ಅವಾಗ ಇಸ್ಕೊಂಡಿದ್ದೆ, ಕೊಟ್ಟಿರ್ಲಿಲ್ಲ. ಅದಕ್ಕೆ ನೆನಪಾತು, ಜೋಬ್ನಾಗ ಹೆಂಗು ದುಡ್ಡಿತ್ತಲ್ಲ, ಇನ್ನೇನು ಮಂತಕ್ಕೆ ಹೋಗಿ ನಿನಗೆ ಹೇಳ್ಬರೋದು ಅಂತೇಳಿ ಹೋದೆ. ಜಲ್ದ್ ಬರೋಣ ಹಿಂಗೆ ಹೋಗಿ ಹಂಗೆ ಅಂತಾನ. ಆ ಹೋದ್ರೆ ಅವರು ಅಪ್ರೂಪಕ್ಕೆ ಬಂದಿದ್ಯಾ, ಕೋಳಿ ಕೊಯ್ತೀವಿ ಅಂತಾನ. ಕೋಳಿ ತರಕ್ ಹೋದ ನನ್ನ ತಮ್ಮ. ಅದಕ್ಕೆ ಈಟ ತಾತು ಬರೋಟತ್ಗೆ. ಹಾಂ, ಕೋಳಿ ತಂದಿದ್ರು, ಸಾರು ಮಾಡಿ ಉಂಡು ಬರೋಟತ್ಗೆ ಈಟ ತಾತು ಕಣೆ ಲಕ್ಷ್ಮಿ. ಹಾಂ, ಏನು ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಹಾಂ, ಊಟ ಮಾಡ್ದೋ ಇಲ್ವೋ ನೀನೀಗ?
ಹೌದಾ? ಅಯ್ಯೋ ರಾಮ, ನೀವು ನಿಮ್ಮ ಅಮ್ಮಯ್ಯ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿರೋದಕ್ಕೆ ಸಿಟ್ ಮಾಡ್ಕೊಂಡು ಮನೆಗೆ ಬಂದಿಲ್ಲ ಉಂಬಕ್ಕುನು ಅಂತ ಹೇಳಿ ನಾನು ಬೆಳಗ್ಗೆಯಿಂದ ಹುಡ್ಕಾಡ್ತಾ ಇದೀನಿ, ಎಲ್ಗ್ ಹೋದ್ರು ಎಲ್ಗ್ ಹೋದ್ರು ಅಂತಾನ. ಅಯ್ಯೋ ಅಲ್ಲ, ಮಂತಕ್ ಬಂದು ಒಂದ್ ಮಾತು ಹೇಳಾದ್ರೂ ಹೋಗ್ಬೇಕಾ ಬೇಡ್ವೋ? ಯಾರ್ ತಗಾದ್ರೂ ಹೇಳ್ ಕಳಿಸ್ಬೇಕಾ ಬೇಡ್ವೋ? ಹಿಂಗೆಲ್ಲ ಹೋಗ್ತಾ ಇದೀನಿ ಊರಿಗೆ, ಬರೋದು ತಡವಾಗುತ್ತೆ ಅಂತನಾದ್ರೂ ಹೇಳ್ ಕಳ್ಸಿದ್ರೆ ಏ ಹೋಗತ್ಲಾಗೆ ನೀನ್ ಎಂತ ಮನುಷ್ಯನಪ್ಪ, ನನ್ಗಂತೂ ನಂಗೇನೆ ವಾಯುವಾದಂಗಾಗಿತ್ತು, ಎಲ್ಗೋದೋ ಏನೋ ಅಂತ ಹೇಳಿ. ಹಾ
ಏಳಿನಲ್ಲಿ ಜಲ್ದ್ ಬರೋಣ ಅಂತ ಹೋದೆ. ಇನ್ನೇನು ಬಿಡು ಮಂತಕ್ಕೆ ಹೋದ್ರೆ ತಿರ್ಗಿ ಬಸ್ ಹೋಗುತ್ತೆ ಅಂತ ಹೇಳಿ ನಾನು ಹಂಗೆ ಹತ್ಕೊಂಡು ಹೋದೆ. ಬಿಡು ಜಲ್ದ್ ಬರೋಣ ಹೋಗಿ ಕೊಟ್ಟು ತಿರ್ಗಾ ಬೈಕ್ ಅಂತಾರೆ, ಸ್ಯಾನೆ ದಿನ ಆತು ದುಡ್ಡು ಇಸ್ಕೊಂಡು ಅಂತ ಹೇಳಿ, ಇನ್ನೊಂದು ದಿವಸ ಯಾವಾಗಾದ್ರೂ ಕಷ್ಟಕ್ಕೆ ಹಾಕ್ತಾರೆ ಕೊಟ್ರೆ ಅಂತ ಹೇಳಿ ಕೊಡೋಣ ಅಂತ ಹೋದೆ. ಜಲ್ದ್ ಬರೋಣ ಅಂತ ಹೋದೆ, ಅವರು ಕೋಳಿ ತತ್ತೀವಿ ಅಂತ ಹೇಳಿ ಕುಕ್ಕೊಂಡ್ರು. ಇನ್ನು ಹೆಂಗ್ ಬ್ಯಾಡ ಅಂಬನ ಬಲವಂತ ಮಾಡಿರು. ಹಾಂ, ಅದಕ್ಕೆ ಅತ್ಲಾಗೆ ಇದ್ದು ಬಂದೆ. ಹಾಂ
ಮಕ ಹಾಗಾದ್ರೆ ಸೀನ ಬಂದೇನು? ಯಾವಾಗ ಬನ್ನಿ? ಎಲ್ಗ್ ಹೋಗಿದ್ನಂತಿ ಎದ್ದಾಗಿಂದಾನ? ಹಾ ಹ್ಞೂ ಕಣ್ ಗುಂಡಕಾಯ, ಈಗಿನ ಬಂತ ಯಪ್ಪ. ಹಾ ಅಲ್ಲೆಲ್ಲೋ ತಮ್ಮಂತಾಗೆ ಸಾಲ ಇಸ್ಕೊಂಡಿತ್ತಂತೆ ಸಣ್ಣಮ್ಮನ ಮಗಂತಾಗೆ, ಕೊಟ್ ಬರಕ್ ಹೋಗೈತ ಅಯ್ಯಪ್ಪ. ಹಾ ಏಳಾದ್ರೂ ಹೋಗ್ಬೇಕೋ ಬ್ಯಾಡ್ವೋ? ಸೀನಪ್ಪ, ಹಾ ನೀನು ಏಳ್ದಲೆ ಹೋಗಿ ನಿನ್ ಹೆಂಡತಿ ನಿನ್ನೇನ್ ಹುಡ್ಕಾಡಿದ್ದು ಹುಡ್ಕಾಡಿದ್ದೆ, ನನ್ ಗಂಡ್ ಬರ್ಲಿಲ್ಲ ಗಂಡ್ ಬರ್ಲಿಲ್ಲ ಅಂತಾನ. ಅಲ್ಲ ಬಸ್ರಿ ಎಂಬುದನ್ನು ಲೆಕ್ಕಕ್ಕೆ ತಾಂತಲೇನೆ ನೀನ್ ಉಂಡಿಲ್ಲ ಅಂತೇಳಿ ಅವಳು ಉಮ್ದಂಗ್ ಕುಕ್ಕಾಣಿದ್ಲು. ಹಾ ತಿರ್ಗ ನಾನ್ ಬಂದು ಬೈದು ತಿರ್ಗ ಯಾತ ಅಡ್ಗೆನೂ ಮಾಡಿರ್ಲಿಲ್ಲ, ಮಾರೆಗಿತ್ತಿ ಸುಮ್ಮನೆ ಕುಕ್ಕಂಡೆ ಅವಳೆ, ನೀನ್ ಬರ್ಲಿ ಅಂತಾನ. ಹಾ ತಿರ್ಗ ಆಮೇಲೆ ಬಾನು ಚಿತ್ರಾನ್ನ ತಂದು ಕೊಟ್ಲು, ಆಮೇಲೆ ಕೊಟ್ಟೆ ತಿನ್ಲು. ಹಾ ಮಧ್ಯಾಹ್ನದಾಗ ತಿರ್ಗ ನಮ್ಮಂತಕ್ಕೆ ಬಾರೆ ತಾಯಿ, ನಾನೇ ಅಡ್ಗೆ ಮಾಡಿದೀನಿ, ಒಬ್ಳಿಗೆ ಇನ್ನೇನ್ ಮಾಡ್ಕೊಂತೀಯ ಉಂಬಿ ಬೆಂತಿ ಅಂತೇಳಿ ಕರ್ಕೊಂಡೋಗಿ ಉಂಬಕ್ಕಿ ಕಳಿಸ್ತಿ. ಹಾ
ಅಲ್ಲ, ನೀನು ಹೇಳೋಗ್ಬೇಕೋ ಬೇಡವೋ? ಇಲ್ಲ ಬಸ್ ಸ್ಟ್ಯಾಂಡ್ನಾಗೆ ಯಾರಿಗಾನ ಒಂದು ಮಾತು ಸೊಲ್ಲಿ ಹೇಳಿದ್ರೆ ನನ್ನ ಹೆಂಡತಿಗೆ ಹಿಂಗೆ ಹೇಳ್ರಿ ಅಂತ ನಾನು ಹೇಳಿದ್ರೆ ಹೇಳಾರಪ್ಪ. ಹಾ, ಬುದ್ಧಿ ಬೇಡ್ರಿ ನಿನ್ಗೆ.
ಅದು ಅಲ್ದೇನೆ ನೆನ್ನೆ ಸಹ ಬೈನಾಗ ಉಣ್ಣು ಅಂದ್ರೆ ನನ್ಗೆ ಹೊಟ್ಟೆ ಹಸಿವಿಲ್ಲ ಕಣಿ ಅಂತೇಳಿ ಹಂಗೆ ಮನಿಕೆ ಅಂತು. ತಿರ್ಗಿ ಎದ್ದಾಗ ಕಾಪಿ ಕುಡಿ ಅಂತಂದ್ರೆ ಕಾಪಿ ಬೇಡ ಏನು ಬೇಡ, ವಾಲ್ ಕಡೆಗೆ ಹೋಗ್ ಬರ್ತೀನಿ ಅಂತ ಅದೇ ಹೊತ್ತು. ನನ್ಗೆ ಅದಕ್ಕೂ ಅದಕ್ಕೂ ಅನುಮಾನ ಬಂತು, ಯಾಕೆ ಯಪ್ಪ ರಾತ್ರಿನೂ ಉಂಬ್ಲಿಲ್ಲ, ಎದ್ದ ಕಾಪಿನೂ ಕುಡಿಲಿಲ್ಲ, ತಿರ್ಗಾ ಒಂಬತ್ತು ಹತ್ತು ಗಂಟೆ ಹಂಗೆ ಉಂಬಕ್ ಬರೋದು, ಅವಾಗ್ಲೂ ಬರ್ಲಿಲ್ಲ. ಅದಕ್ಕೆ ನನಗೊಂಥರ ಬಾಯಿವಾದಂಗ ಆತು ಕಣ್ಗುಂಡಕಯ್ಯ. ಹಾ
ನೆನ್ನೆಸ್ ಬೈನಾಗ ನನಗೆ ಹೊಟ್ಟೆ ಹಸ್ತಿರ್ಲಿಲ್ಲ. ಅದು ಅಲ್ದೇನೆ ಯಾಕನ ಹೊಟ್ಟೆಗೆಲ್ಲ ನಾ ಒಂಥರ ಆದಂಗಾಗೋದು, ಯಾಕ ವಾಂತಿ ಬಂದಂಗಾಗೋದು. ಉಂಬದಿನ್ ಯಾಕೆ ಅಂತೇಳಿ ಹೊಟ್ಟೆ ಹಸ್ವಿಲ್ಲ ಅಂತಂದೆ. ನಿನ್ ನಿನಗೆ ಹೇಳಿರೆ ನೀನು ಗಾಬರಿ ಆಗ್ತೀಯ ಅಂತೇಳಿ ಯಾಕೆ ಹೇಳಲಿಲ್ಲ. ಹಾ, ಹೊಟ್ಟೆ ಹಸ್ವಿಲ್ಲ ಅಂತೇಳಿ ಮನಿಕೆಂಡೆ. ಅಷ್ಟಕ್ಕೆ ಹಿಂಗೆ ತಿಳ್ಕೊಂಬದ ನೀನು. ಕಾಪಿನೂ ಕುಡಿಲಿಲ್ಲ ಸುಮ್ಮನೆ ಯಾಕೆ ರಾತ್ರಿ ಬೇರೆ ಯಾಕನ ವಾಂತಿ ಬಂದಂಗೆ ಆಗ್ತಿತ್ತಲ್ಲ, ಕಾಪಿ ಕುಡಿಯೋದು ಬೇಡ ಅಂತೇಳಿ ಹಂಗೆ ಹೋದೆ ಹೊಲ್ತಕ ಅಷ್ಟೇ ಕಣೆ. ಅಯ್ಯ ಅಯ್ಯ, ನೀನು ಅಷ್ಟಕ್ಕೆ ಹಿಂಗೆ ತಿಳ್ಕೊಂಡಿದ್ಯಲ್ಲ.
ನನ್ಗೇನ್ ಗೊತ್ತು ನಿನ್ಗೆ ಹಿಂಗಾಗೈತಿ ಅಂತಾನ. ಹಾ, ಹಿಂಗೆ ನಾನು ಇದ್ದೆ ಹೇಳ್ಬೇಕಪ್ಪ. ಹಾ, ಹೋಗತ್ತ, ಎಂತ ಕೆಲಸ ಮಾಡ್ದೆ ಹೋಗು.
ಹೋಗ್ಲಿ ಬಿಡಲ್ಲ ಲಸ್ಮಕ್ಕ, ಈಗ ಬಂದ್ನಲ್ಲ ಸದ್ಯಕ್ಕೆ. ಹಾ, ಹಿಡ್ಕೊಂಬಂದಿದ್ಯಾ ಕವರ್ನಾಗೆ ಯಾತ ಸೀನಪ್ಪ ಅದು? ಬರ್ಬೇಕಾರೆ ಇವಳು ಬೋಸ್ರಿ ಎಂಬುದು ನೆನಪಾತು, ಅದಕ್ಕೆ ಹಣ್ಣು ತಾಂಬಂದಿನ ಕಣ್ಗುಂಡಜ್ಜಿ. ಹ್ಞೂ ತಕ ನೀನೊಂದು ತಿನ್ನು. ಬಾ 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 ಬಾ, ಗಂಡ ಉಂಬಕ್ ಬರ್ಲಿಲ್ಲ ಅಂತ ಏಂತಿ ಉಂಡಿಲ್ಲ, ಏಂತಿ ಬಸ್ರಿ ಅಂತ ನೀನು ಹಣ್ಣು ಪಣ್ಣು ಎಲ್ಲ ತಂದಿದ್ಯ. ಹಾ, ಇದ್ರೆ ನಿಮ್ಮಂಗಿರ್ಬೇಕಪ್ಪ ಗಂಡ ಹೆಂಡ್ತಿ. ಹಾ, ಯಾಕೆ ಗುಂಡಜ್ಜಿ? ಅಲ್ಲ, ನಮ್ ದಡಪ್ಪ ಏನ್ ನಿನಗೆ ತಂದ್ಕೊಡಲ್ವಿ? ಹಾ, ಹಣ್ಣು ಪಣ್ಣುನ ನೀನ್ ಬಸ್ರಿ ಇದ್ದಾಗ ಯಾತು ತಂದ್ಕೊಡ್ತಿರ್ಲಿಲ್ವಿ? ಹಾ, ಯಾಕೆ ಹಿಂಗ್ ಮಾತಾಡ್ತೀಯ? ಹಾ ಹಾ, ತಂದ್ಕೊಡ್ತಾನೆ ತಂದ್ಕೊಡ್ತಾನೆ ನಿಮ್ ದಡಪ್ಪಯ್ಯ. ಹಾ, ಹೇಳತ್ಲಾಗಿ. ಅಲ್ಲ, ಒಂದ್ ಬಿನ್ಗೆ ನೀರ್ ತಂದ್ಕೊಡ್ಲಿಲ್ಲ ಎಂದೆಂದನು ನಿಮ್ ದಡಪ್ಪಯ್ಯ. ಹಾ, ನೀನೇನ್ ಹೇಳ್ತೀನಿ ನಡಿಯತ್ತಾಗಿ ಅಯ್ಯಪ್ಪನ ಬಗ್ಗೆ.
ಆವಾಗ ಹಂಗಿತ್ತು ಏಳ್ ಗುಂಡಕಯ್ಯ, ಪಾಪ ನಾಸಿಕೆ ಮಾರ್ ಗಂಡಸ್ರು. ಹಾ, ಹೆಂಗ್ ಎಂಟಿ ಬಸ್ರಿ ಆಗ್ಯಾಳೆ ಅಂತ ಯಾರ್ ತಗನ ಏಳಕ್ಕೂ ನಾಸಿಕೆ ಮಾರ್ ಹೇಳು. ಹಾ ಬಾ.
ಹ್ಞೂ ಕಣೆ ಲಸ್ಮಕ್ಕ, ಯಾರನ್ನ ಕೇಳಿರುನು ನಮ್ಮ ಯಪ್ಪ ಎದ್ದಾದೆ ಬತ್ತಿತ್ತು. ಏನೋ ನೀನ್ ಹೆಂಡ್ತಿ ಬಸ್ರಿ ಅಂತೆ ಅಂತನ ಯಾರನ್ನ ಕೇಳಿ ಸಾಕು ಅತ್ತೆರ್ ಪತ್ತೆರ್ ಆಗಂತಾರ. ಅದೇ ಬತ್ತಿತ್ತು ನಮ್ಮ ಯಪ್ಪ. ಹ್ಞೂ, ಮಾತೇ ಆಡ್ತಿರ್ಲಿಲ್ಲ. ಹಾ, ಅವಾಗ ಏನಂದ್ರೆ ಹಂಗೆ ಇತ್ತು ಹೇಳು, ಬೋಲ್ ನಾಸಿಕೆ ಮಾರು. ಹೆಣ್ಮಕ್ಳು ಅಷ್ಟೇ ಗಂಡಸರು ಅಷ್ಟೇ. ಈಗೀಗ ಒಂದಿಟ್ಟು ಪರವಾಗಿಲ್ಲ, ಹಂಗೆ ನಾಸಿಕೆ ಬಿಟ್ಟು ಮಾತಾಡ್ತಾರೆ ಗಂಡಸ್ರು. ಲಕ್ಷ್ಮಿ, ಇದ್ರಾಗೆ ಸೇಬೆಹಣ್ಣು ಕಿತ್ಲೆಹಣ್ಣು ಇದಾವೆ, ಒಂದ್ ಸೇಬೆಹಣ್ಣು ತಕೊಂಡು ಗುಂಡಜ್ಜಿಗೆ ಒಂದ್ ಅರ್ಧ ಕೊಟ್ಟು ಕೊಯ್ದು ನೀನು ತಿನ್ನು. ಹಾ. ಅಯ್ಯೋ, ನನ್ಗೇನು ಬ್ಯಾಡಪ್ಪ, ನೀನ್ ಹೆಂಡತಿ ಬಸ್ರಿ ಅಂತ ಅವಳಿಗೆ ತಂದಿದ್ಯಾ, ನನಗೆ ಕೊಟ್ರೆ ಹೆಂಗ್ ಸರಿಯಾಗುತ್ತೆ? ಹಾ, ನೀವೇ ತಿನ್ರಿ, ನಾನು ಹೋಗ್ತೀನಿ. ನಾನು ನೀನು ಬ ಇನ್ನ ಬಂದಿದ್ಯೋ ಇಲ್ವೋ, ಲಸ್ಮಕ್ಕಿನ ಹಂಗೆ ಸಪ್ಪು ಕುಂತೇವಳೇನೋ ಅಂತೇಳಿ ನೋಡ್ಕೊಂಡು ಹೋಗಕ್ ಬಂದಿದ್ದೆ ಅಷ್ಟೇನೆ. ಹಾ, ನೀವೇ ತಿನ್ರಿ.
ಅಯ್ಯೋ, ನಾನ್ ಬಸ್ರಿ ಆದ್ರೆ ಎಲ್ಲ ನಾನೇ ತಿಂಬ ನಿನ್ ಗುಂಡಕಯ್ಯ. ಬಾ, ಬಂದಿದ್ಯಾ ಉಳ್ಳನ ಕೊಯ್ದು ಕೊಡ್ತೀನಿ, ಕುಕ್ಕ ಬಾ. ಒಂದ್ ಸಣ್ಣ ಹೊತ್ತು ಏನು ಹೋಗಿವತ್ತಿ, ನಿನ್ ಸಾಸೆ ಇದ್ದಾಳೆ ಅಡ್ಗೆ ಮಾಡ್ತಾಳೆ. ಬಾ, ನೀನೇನ್ ಹಂಗ ಆತ್ರ ಆಡ್ಕೊಂಡು ಹೋಗ್ತೀಯ ಹಂಗೇನೆ ಬದುಕ್ ಮಾಡಕ್ ಹಂಗೇನೆ ತಾರಾಡ್ಕೊಂಡು ಎದತ್ನ ಕೂಲಿ ಹೋಗ್ತೀಯಾ, ಇಟತ್ನಾಗ ಕಸ ಹೊಡಿಬೇಕು, ಮುಸೆ ತೊಳಿಬೇಕು, ನೀರ್ ತರಬೇಕು ಅಂತ ತಾರಾಡ್ತೀಯ ಹಂಗೇನೆ. ಬಾ ಕುಕ್ಕ ಬಾ, ಹೋಗಿವೆಂತಿ.
ಹ್ಞೂ ಸರಿ ಕಾಣ್ತಾಯಿ, ನಿಂತಾಗ ಯಾರು ಬಾಯ್ ಕೊಡಕ್ಕಾಗುತ್ತೆ? ಜಲ್ದು ಚಾಕ ತಗೊಂಬಂದು ಒಂದ್ ದಿವಸ ಒಂದಿಟ ಕಾತ್ರಸ್ಕೊಡು, ತಿನ್ಕೊಂಡು ಹೋಗ್ತೀನಿ, ಜಲ್ದು ಹೋಗ್ಬೇಕು.
ಹ್ಞೂ ಕುಕ್ಕ ಬಾ, ತತ್ತೀನಿ ಚಾಕನ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.